V C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶಾಂತ ನಿಲುವಾಗಿಲು. ಇಂದಿನ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಿಮ್ಮ ಮುಂದೆ ಪರಿಚಯಿಸುತ್ತಿದ್ದೇನೆ. ಎಂ ಕಾಂ ಪದವೀಧರ ಹಾಗೂ ಅತ್ಯುತ್ತಮ ಕೃಷಿಕ ಎಂದೇ ಬಿರುದು ಪಡೆದಿರುವಂತಹ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಕುಂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಬಿಳಗವಳ್ಳಿ ಗ್ರಾಮದ ಶ್ರೀಯುತ ಯಶವಂತ್ರವರು ನಮ್ಮ ವಾಹಿನಿಯ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ವೀಕ್ಷ ವೀಕ್ಷಕರೇ, ಅದನ್ನು ತಿಳಿಯೋಣ.
ಎಂಕಾಂ ಪದವಿಯನ್ನು ಮುಗಿಸಿ ಪೊಲೀಸ್ ಅಧಿಕಾರಿಯಾಗಬೇಕೆಂಬ ಕನಸು ಕಂಡಿದ್ದ ಇವರು ತಮ್ಮ ಕನಸನ್ನು ಬದಿಗಿಟ್ಟು ಭೂಮಿ ತಾಯಿಯನ್ನು ನಂಬಿ ಕೃಷಿಯತ್ತ ಮುಖ ಮಾಡಿದರು. ತನ್ನ ತಂದೆಯವರು ಮಾಡಿದಂತಹ ಜಮೀನಿನಲ್ಲಿ ಶ್ರಮಪಟ್ಟು ದುಡಿದು ತಾವು ಇಷ್ಟಪಟ್ಟ ಬೆಳೆಗಳನ್ನು ಬೆಳೆದು ಎಲ್ಲಾ ಕೃಷಿಕರಿಗೆ ಹಾಗೂ ಇಂದಿನ ಯುವಕರಿಗೆ ಮಾದರಿಯಾಗಿರುವ ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕ ಶ್ರೀಯುತ ಯಶವಂತ್ ರವರು. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಬಿಳಗರವಳ್ಳಿ ಎಂಬ ಗ್ರಾಮದಲ್ಲಿ ತಂದೆ ಧರ್ಮಪ್ಪ ಹಾಗೂ ತಾಯಿ ರೇಣುಕಾರವರಿಗೆ ಎರಡನೆಯ ಮಗನಾಗಿ ಜನಿಸಿದ ಇವರು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ವ್ಯವಸಾಯವನ್ನು ಪ್ರಾರಂಭಿಸಿದರು. ಬಾಳೆ, ಪಪ್ಪಾಯ, ಹಲಸು, ಮಾವು, ಕಿತ್ತಳೆ, ಮೂಸಂಬಿ, ನೆಲ್ಲಿಕಾಯಿ, ಚೆರಿ, ನಿಂಬೆಹಣ್ಣು, ಸೀಬೆ ಅಷ್ಟೇ ಅಲ್ಲದೆ ಭತ್ತ, ಕಾಫಿ, ಅಡಿಕೆ, ಮೆಣಸಿನ ಗಿಡ, ಕಾಳು ಮೆಣಸು ಇನ್ನು ಮುಂತಾದ ಮಿಶ್ರ ಬೆಳೆಗಳನ್ನು ಇವರ ಜಮೀನಿನಲ್ಲಿ ಕಣ್ತುಂಬಿಕೊಳ್ಳಬಹುದು. ಇವರು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಫಲವತ್ತತೆಯ ಬೆಳೆಗಳನ್ನು ಬೆಳೆಯುತ್ತಾರೆ. ಯಶವಂತ್ ರವರು ಉತ್ತಮವಾಗಿ ಕೃಷಿಯಲ್ಲಿ ತೊಡಗಿ ಕಾಫಿಯಲ್ಲಿ ಉತ್ತಮ ಇಳುವರಿ ಪಡೆದು ಅತ್ಯುತ್ತಮ ಲಾಭವನ್ನು ಪಡೆದು ಬಿಳಗರವಳ್ಳಿ ಗ್ರಾಮಕ್ಕೆ ಯುವ ಮಾದರಿಯ ಕೃಷಿಕರಾಗಿ ಹೊರಹೊಮ್ಮಿದ್ದಾರೆ. ತಾಲೂಕು ಕೃಷಿ ಆಡಳಿತ ಇವರನ್ನು ಅತ್ಯುತ್ತಮ ಕೃಷಿಕ ಅಂತ ಗುರುತಿಸಿ ಸನ್ಮಾನಿಸಿ ಗೌರವಿಸಿದ್ದಾರೆ.
ವೀಕ್ಷಕರೇ, ನಾನು ನಿಮ್ಮ ಶಾಂತ ನಿಲುವಾಗಿಲು. ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ಬ ಒಬ್ಬ ವಿಶೇಷ ಅತಿಥಿಯನ್ನು ನಿಮ್ಮ ಮುಂದೆ ಪರಿಚಯಿಸುತ್ತಿದ್ದೇವೆ. ಆ ವ್ಯಕ್ತಿ ಯಾರೆಂದು ನೋಡುವುದಾದರೆ, ಎಂ ಕಾಂ ಪದವಿಯನ್ನು ಮುಗಿಸಿ ಕೃಷಿಯಲ್ಲಿ ಏನಾದರೂ ಸಾಧನೆ ಮಾಡಬೇಕನ್ನೋ ಛಲವನ್ನು ಇಟ್ಟು ಇವತ್ತು ಚನ್ನಾಪುರ ಮಗ್ಗೆ ಒಂದು ಹೋಬಳಿ ಹೋಬಳಿಗೆ ಒಂದು ಹೆಸರುವಾಸಿಯಾಗಿ ಕೃಷಿಯಲ್ಲಿ ಒಂದು ಬದುಕನ್ನು ಕಟ್ಟಿಕೊಂಡಿರುವಂತಹ ನಮ್ಮ ನೆಚ್ಚಿನ ಕೃಷಿಕ ಶ್ರೀಯುತ ಯಶವ ಯಶವಂತರವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರನ್ನ ಸ್ವಾಗತಿಸೋಣ. ಸರ್, ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮ ತಮಗೆ ಸ್ವಾಗತ ಸರ್.
ನಮಸ್ಕಾರ. ನಮಸ್ಕಾರ
ಸರ್, ತಮ್ಮ ಕಿರುಪರಿಚಯ ಮಾಡಿಕೊಡ್ತೀನಿ ನಮ್ಮ ವೀಕ್ಷಕರಿಗೆ.
ಸರ್. ನಮ್ಮದು ಊರು ಬಂದು ಬಿಳಗರಳ್ಳಿ ಅಂತ.
ಹಾಂ ಹಾಂ
ನನ್ನ ಹೆಸರು ಯಶವಂತ್ ಯಶವಂತ್ ಅಂತ, ಯಶವಂತ್ ಡಿ ಅಂತ ಹೇಳಿ.
ಹಾಂ
ನಮ್ಮ ಫಾದರು ಧರ್ಮಪ್ಪ ಬಿ ಎಸ್ ಮತ್ತು ಮದರು ರೇಣುಕಾ. ನನ್ನ ನನಗೆ ಈಗ ಮದುವೆನೂ ಆಗಿರೋದ್ರಿಂದ ನಮ್ಮ ವೈಫ್ ಪೂರ್ವ ಅಂತ ಇದ್ದಾಳೆ, ಮತ್ತು ಒಬ್ಬ ಸುಪುತ್ರ ಇದ್ದಾನೆ ಎತ್ತರಬ ವೈಗೌಡ ಅಂತ.
ಹಾಂ ಹಾಂ ಹಾಂ
ಇದು ನನ್ನ ಕಿರುಪರಿಚಯ. ನಾವು ಬಿಳಗರಳ್ಳಿ ಗ್ರಾಮಸ್ಥರೇ. ಶಿಕ್ಷಣದ ಬಗ್ಗೆ ಮಾಹಿತಿ ಅಂತ ಹೇಳಿದ್ರೆ ಸರ್, ನಮ್ಮದು ಎಮ್ ಕಾಮ್ ಫಿನಿಶ್ ಮಾಡಿದ್ದೀವಿ.
ಹಾಂ
ಎಮ್ ಕಾಮ್ ಅಂದರೆ ನಾವು ನಮ್ಮ ತಂದೆಯವರು ಸರ್ಕಾರಿ ಉದ್ಯೋಗದಲ್ಲಿರೋದ್ರಿಂದ ಅವ್ರು ಎಲ್ಲೆಲ್ಲಿ ಕೆಲಸನ ಮಾಡ್ತಾಯಿದ್ರು ಅಲ್ಲಲ್ಲಿ ನಮ್ಮ ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದೀವಿ.
ಹಾಂ ಹಾಂ
ಮೊದಲನೇದಾಗಿ ನಾವು ಗೊರೂರಲ್ಲಿ L K G U K G complete ಆಯಿತು.
ಹ್ಞೂ
ನೆಕ್ಸ್ಟು ನಮ್ಮ ಶೆಟ್ಟಳ್ಳಿ ಇದೆಯಲ್ಲ, ಶೆಟ್ಟಳ್ಳಿಯಲ್ಲಿ ಒಂದರಿಂದ ಐದನೇ ತರಗತಿವರೆಗೂ ಅಲ್ಲಿ ವ್ಯಾಸಂಗ ಮಾಡಿದು. ಆಮೇಲೆ ಆರು ಏಳು ನಮ್ಮ ಮಗ್ಗೆ ಕಾನ್ವೆಂಟಲ್ಲಿ.
ಹಾಂ
ಮತ್ತು ನಾವು ಮಾ ಮಂಗಳೂರಲ್ಲೂ ನಾವು ಓದಬೇಕಾದ ಸಂದರ್ಭ ಬಂತು. ಹೈಸ್ಕೂಲನ್ನು ನಾವು ಮಹರ್ಷಿ ವಿದ್ಯಾಮಂದಿರ ಅಂತ ಮುಲ್ಕಿಯಲ್ಲಿ ಸ್ಟಡೀಸ್ ಮಾಡಿದು. ಪಿ ಯು ಸಿನ ಎಮ್ ಕೃಷ್ಣ ಕಾಲೇಜು, ನಮ್ಮ ಹಾಸನ ಕೃಷ್ಣ ಕಾಲೇಜಲ್ಲಿ ಪಿ ಯು ಸಿ ಮಾಡಿ, ಡಿಗ್ರಿನ ನಮ್ಮ ಬಾ ಇದು ಬೆಳ್ಳೂರು ಕ್ರಾಸು ಬಾಲಗಂಗಾಧರ ಸ್ವಾಮೀಜಿ ಅವ್ರದ್ದು, ಆದಿಚುಂಚನಗಿರಿ ಸ್ವಾಮೀಜಿ ಅವ್ರದ್ದು ಕಾಲೇಜಲ್ಲಿ ಡಿಗ್ರಿನ ಕಂಪ್ಲೀಟ್ ಮಾಡಿದ್ದು.
ಹಾಂ ಹಾಂ ಓಕೆ. ಆದಿಚುಂಚನಗಿರಿ. ಹಾಂ
ಎಮ್ ಕಾಮ್ನ ನಾವು ಕರಸ್ಪಾಂಡೆನ್ಸಲ್ಲಿ ತಗೊಂಡು ಕಂಪ್ಲೀಟ್ ಮಾಡಿದ್ದಾಯಿತು.
ಓಕೆ ಸರ್, ನಿಮ್ಮ ತಂದೆಯವರು ಅವತ್ತಿನ ಇದರಲ್ಲಿ ಯಾವ ವೃತ್ತಿ ಮಾಡ್ಕೊಂಡಿದ್ರು ಸರ್?
ತಂದೆಯವರು ಅವರು ಸ್ಟಾರ್ಟಿಂಗು ವೆಟರ್ನರಿ ಇನ್ಸ್ಪೆಕ್ಟ್ರಾಗಿ ಸೇರ್ಕೊಂಡಿದ್ದು. ಆಮೇಲೆ ಅವರಿಗೆ ಪ್ರಮೋಷನ್ ಮೇಲೆ, ಬಡ್ತಿ ಮೇಲೆ ಅವರು ಲೈಫ್ ಸ್ಟಾಕ್ ಆಫೀಸರ್ ಆಗಿ ರಿಟೈರ್ಮೆಂಟ್ ಆದರು.
ಹಾಂ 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 ಹಾಂ
ಅವರು ಸುದೀರ್ಘ ಮೂವತ್ತಾರು ಮೂವತ್ತೇಳು ವರ್ಷಗಳ ಕಾಲ ನಮ್ಮ ಪಶುಸಂಗೋಪನೆ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ.
ಸರ್, ನಿಮ್ಮ ಶಿಕ್ಷಣ ಎಲ್ಲ ಮುಗಿದ ಮೇಲೆ ನೀವು ಯಾವ ವೃತ್ತಿ ಆಯ್ಕೆ ಮಾಡ್ಕೋಬೇಕಂತ ಮಾಡಿಕೊಂಡು ನೀವು ವೃತ್ತಿ ಮುಂದುವರ್ಸಿರಿ?
ಹ್ಞೂ ಶಿಕ್ಷಣ ಎಲ್ಲ ಮುಗಿದ ಮೇಲೆ ನಾವು ಡಬಲ್ ಡಿಗ್ರಿ ಮಾಡಿರೋದ್ರಿಂದ ಎಲ್ಲರಂತೆ ನಾನು ಕೂಡ ಒಂದು ರಿಲಯನ್ಸ್ ಕಂಪ್ನಿಯಲ್ಲಿ ಲೈಫ್ ಇನ್ಶೂರೆನ್ಸಲ್ಲಿ ಮ್ಯಾನೇಜರ್ ಆಗಿ ಕೆಲಸಕ್ಕೆ ಸೇರಿದ್ದೆ.
ಹಾಂ ಹಾಂ
ಆರು ತಿಂಗಳು ಒಳ್ಳೆಯ ಸ್ಯಾಲ್ರಿನೇ ಇತ್ತು ನನಗೆ. ಮೊದಲನೇ ಸ್ಯಾಲ್ರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ. ಹತ್ತು ವರ್ಷದ ಹಿಂದೆಯೇ ತೊಗೊಂಡಿದ್ದೀನಿ, ಹತ್ತು ಹನ್ನೆರಡು ವರ್ಷದ ಹಿಂದೆಯೇ ನನಗೆ ಆ ಸ್ಯಾಲ್ರಿ ಇತ್ತು.
ಹಾಂ ಹಾಂ ಹಾಂ
ಆ ಸ್ಯಾಲ್ರಿ ಬಂದಾಗ ತುಂಬ ಖುಷಿ ಆಗ್ತಾಯಿತ್ತು. ಆದರೆ ನನಗೊಂದು ಮಹದಾಸೆ ಇದ್ದಿದ್ದು ಏನಂದರೆ, ನಾನು ಕ ಗೌರ್ಮೆಂಟ್ ಸರ್ಕಾರಿ ಕೆಲಸನ ತಗೋಬೇಕು ಮತ್ತು ಅದರಲ್ಲೂ ಪೊಲೀಸ್ ಇಲಾಖೆಗೆ ಸೇರ್ಕೋಬೇಕು ಅನ್ನೋ ತುಂಬ ಆಸೆ ಇತ್ತು, ಮನದ ಆಸೆ ಇತ್ತು, ಎಸ್ ಐ ಆಗಬೇಕು ಅಂತ ಹೇಳಿ.
ತುಂಬ ಮನದಾಸೆ ಇತ್ತು. ಹಾಂ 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 ಹಾಂ
ಹಾಗಾಗಿ ಅದಕ್ಕೆ ಬೇಕಾದಂಥ ತಯಾರಿ ಅಂದರೆ ಸ್ಟಡೀಸಲ್ಲಿ ಓದಿರುವ, ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನೇನು ತಯಾರಿ ಮಾಡ್ಕೋಬೇಕು ಆ ಥರ ತಯಾರಿನೂ ಕೂಡ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ದೇಹದ ದೇಹದಾರ್ಢ್ಯವನ್ನು ನೀಟಾಗಿ ಇಟ್ಕೋಬೇಕು, ಅದಕ್ಕೆ ಫಿಸಿಕಲಿ ಫಿಟ್ನೆಸ್ ಕೇಳ್ತಾರೆ, ಅದನ್ನು ಕೂಡ ಮಾಡಿದ್ದೆ.
ಹಾಂ ಹಾಂ ನಿಜ ನಿಜ ಸರ್.
ಫಿಸಿಕಲಿ ಫಿಟ್ನೆಸ್ಸಲ್ಲಿ ಪಾಸ್ ಆಯಿತು. ಮತ್ತು ಇದರಲ್ಲೂ ಕೂಡ ಎಕ್ಸಾಮಲ್ಲಿ ನಮ್ಮ ತಯಾರಿ ಸ್ವಲ್ಪ ಕಮ್ಮಿ ಆಯಿತು ಅನಿಸುತ್ತೆ. ಅಂದರೆ ಆ ಮಟ್ಟಕ್ಕೆ ನಮ್ಮ ತಯಾರಿ ಇತ್ತು, ಆದರೆ ಅದಕ್ಕೆ ಬೇಕಾದಂಥ ತಯಾರಿ ನಮ್ಮಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳಿ ಆಗಲಿಲ್ಲ.
ಹಾಂ ಹಾಂ ಹಾಂ
ಅದ ನಂತರ ಮತ್ತೆ ಒಂದು ಆರು ತಿಂಗಳು ರಿಲಯನ್ಸಲ್ಲೂ ಕೆಲಸ ಮಾಡಿದ್ದೆ. ಅದ ನಂತರ ನಮಗೆ ಚಿಕ್ಕದ್ರಿಂದನೂ ನಮಗೆ ಇದು ಕೃಷಿ ಮೇಲೆ ತುಂಬ ಆಸಕ್ತಿ.
ಹಾಂ ಹಾಂ ಹಾಂ
ಗಿಡಗಳನ್ನ ನೆಡೋದು, ಗಿಡ ಬ ಬರೋ ಅಂಥದ್ದನ್ನು ಅಬ್ಸರ್ವ್ ಮಾಡೋದು, ಮತ್ತು ಗಿಡ ಅದ್ರ ಏನೋ ಒಂದು ಖುಷಿ ನಮಗೆ. ನಾವು ಹಾಕಿದ ಗಿಡ ನಮಗೆ ಫಸಲು ಕೊಟ್ಟಾಗ ಅದ್ರದ್ದು ಏನೋ ಒಂಥರ ಖುಷಿ ಆಗ್ತಾಯಿತ್ತು.
ಹಾಂ ತುಂಬ ಖುಷಿಯಾದಂಥ ಅನುಭವ.
ಹಾಗಾಗಿ ಈ ವೃತ್ತಿನ ಆಯ್ಕೆ ಮಾಡ್ಕೊಂಡಿದ್ದು. ಮೇಯ್ನ್ ನಮ್ಮ ನಾವು ರೈತಾಪಿ ಕುಟುಂಬದವರೇ.
ಹಾಂ ಹಾಂ ಹಾಂ
ನಮ್ಮ ಅಜ್ಜನವರಾಗಿರ್ಬೋದು, ನಮ್ಮ ತಂದೆ, ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ ಎಲ್ಲರೂ ಕೃಷಿ ಕುಟುಂಬದವರು.
ಹ್ಞೂ ಸರ್, ಎಷ್ಟು ವರ್ಷದಿಂದ ನೀವು ಕೃಷಿ ಚಟುವಟಿಕೆಯಲ್ಲಿ ತೊಡಕೊಂಡಿದ್ದೀರಿ?
ನಮ್ಮ ತಂದೆಯವ್ರ ಜೊತೆ ಸೇರಿಕೊಂಡು ಅವ್ರ ಜೊತೆ ಇದ್ದಾಗ್ಲಿಂದನೂ ಚಿಕ್ಕದ್ರಲ್ಲಿ ಕಾಲೇಜ್ ಲೈಫಲ್ಲೆಲ್ಲ ಕೃಷಿ ಚಟುವಟಿಕೆಯಲ್ಲಿದ್ದು, ಫುಲ್ ಟೈಮು ನಾವು ಕೃಷಿ ಚಟುವಟಿಕೆ ಚಟುವಟಿಕೆಗೆ ಬಂದೇ ಹದಿನಾಲ್ಕು ವರ್ಷ ಆಯಿತು, ಹದಿನಾಲ್ಕು ಹದಿನೈದು ವರ್ಷನೇ ಆಯಿತು.
ಹಾಂ ಹಾಂ ಹದಿನಾಲ್ಕು ವರ್ಷ.
ಡಿಗ್ರಿ ಮುಗ್ದಾಗ್ಲಿಂದನೂ ನಾವಿದ್ದೀವಿ.
ಎಷ್ಟು ಎಕರೆ ಜಮೀನು ಇದೆ ಸರ್?
ನಮಗೆ ಹತ್ತತ್ರ ಇಪ್ಪತ್ತು ಎಕರೆ ಜಮೀನಿದೆ.
ಇಪ್ಪತ್ತು ಎಕರೆ.
ಹ್ಞೂ
ಸರ್, ನಿಮ್ಮ ಜಮೀನಲ್ಲಿ ಏನೇನು ಬೆಳೆಗಳನ್ನ ಬೆಳೆದಿರ್ಬೋದು ಸರ್?
ಸರ್, ನಾವು ಎಲ್ಲ ಥರದ್ದು, ನಾನು ಫಸ್ಟು ಕೃಷಿ ಡಿಗ್ರಿ ಮುಗಿಸ್ಕೊಂಡು ಬಂದಾಗ ನಾನು ಹೊಸ್ದಾಗಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಹೇಳಿ ತುಂಬ ಥರದ ಬೆಳೆಗಳಿಗೆ ಕೈ ಹಾಕಿದ್ದುಂಟು.
ಹಾಂ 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 ಹಾಂ
ಬೀಟ್ರೋಟ್ ಮಾಡಿದ್ದೆ. ನಮ್ಮ ಭಾಗದಲ್ಲಿ ಮಲೆನಾಡು, ಅರೆಮಲೆನಾಡು ಭಾಗದಲ್ಲಿ ಈ ಥರದ ಬೆಳೆಗಳನ್ನ ಮಾಡೋದು ತುಂಬ ಕಮ್ಮಿ.
ಕಡಿಮೆ ಕಡಿಮೆ ಸರ್.
ಬೀಟ್ರೋಟು, ಕ್ಯಾರೆಟ್ ಆಗಿರ್ಬೋದು ಈ ಥರದ್ದನ್ನು.
ಹ್ಞೂ
ಫಸ್ಟ್ ಬೀಟ್ರೋಟ್ ಮಾಡಿದೆ, ನೆಕ್ಸ್ಟು ಕಡಲೆಕಾಯಿ ಕೆಲಸ ಇದನ್ನು ಮಾಡಿದ್ದಾಯಿತು, ಆಮೇಲೆ ಮೆಣಸಿನ್ಕಾಯಿ ಮಾಡಿದು. ಅದ್ರ ಜೊತೆಗೆ ನಮ್ಮದು ಮೇಯ್ನು ತಾ ನಮ್ಮ ಫಾದರ್ ಕಡೆಯಿಂದ ಬಂದಿದ್ದು, ನಮಗೆ ಪೂರ್ವಜರಿಂದ ಬಂದಿದ್ದು ಮೇಯ್ನ್ ಕಾಫಿನೇ.
ಹಾಂ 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 ಕಾಫಿ.
ಕಾಫಿ ಜೊತೆಗೆ ಇದನ್ನು ಅಳವಡಿಸ್ಕೊಳ್ಳೋಕ್ಕೆ ಶುರು ಮಾಡಿದ್ದು.
ಹಾಂ ಹಾಂ ಹಾಂ
ತದನಂತರ ಶುಂಠಿನೂ ಮಾಡಿದ್ದೀವಿ. ಈಗ ಕಾಫಿ ಇದೆ, ಮೆಣಸಿದೆ, ದೊಡ್ಡ ಪ್ರಮಾಣದಲ್ಲಿರೋದು ಕಾಫಿ, ಮೆಣಸು ಮತ್ತು ಬಾಳೆ ಇದೆ.
ಹಾಂ ಹಾಂ
ಒಂದು ನಾಲ್ಕು ಎಕರೆಯಲ್ಲಿ ಬಾಳೆ ಮಾಡಿದ್ದೀವಿ.
ಬಾಳೆ,
ಅದ್ರ ಜೊತೆಗೆ ಪೆಪ್ಪರ್ ಮಾಮೂಲಿ ಅದೇ ಎಲ್ಲ ಇದ್ದಿ ಇದ್ದಿದ್ದೆ. ಬಾಳೆಲ್ಲೂ ಒಳ್ಳೆ ನಮಗೆ ಇನ್ಕಮ್ ಬರೋ ಥರ ತುಂಬ ದೊಡ್ಡ ಮಟ್ಟದಲ್ಲೇ ಮಾಡಿ ಒಳ್ಳೆ ಅರುವ ಸೇಲಂ ಬಾಳೆ ಅಂದರೆ ಪಚ್ಚಬಾಳೆ ಅಂತ ಹೇಳ್ತೀವಲ್ಲ, ಅದರಲ್ಲೊಂದು ಅರವತ್ತೈದು ಎಪ್ಪತ್ತು ಕೆ ಜಿ ತನಕ ರೀಚ್ ಮಾಡಿದ್ದೀವಿ.
ಪಚ್ಚಬಾಳೆ, ಓಕೆ.
ಪುಟ್ಟ ಬಾಳೆಯಲ್ಲಿ ಇಪ್ಪತ್ತೈದು ಕೆ ಜಿ ತನಕನೂ ರೀಚ್ ಮಾಡಿದ್ದೀವಿ.
ಹಾಂ ಹಾಂ
ಅದ್ರ ಜೊತೆಗೆ ತುಂಬ ಹಣ್ಣಿನ ಗಿಡಗಳು, ಪಪ್ಪಾಯ ಗಿಡಗಳನ್ನ ಮಾಡಿದ್ದೀವಿ, ನುಗ್ಗೆ ಮಾಡಿದ್ದೀನಿ, ಮತ್ತು ತುಂಬ ಹಣ್ಣಿನ ರೀತಿಯದು ಮ್ಯಾಂಗೋಸ್ಟೀನ್ ಇರ್ಬೋದು, ಬಟರ್ ಫ್ರೂಟು,
ನಿಮ್ಮ ಮನೆಗೆ ಏನು ಬೇಕು ಅದನ್ನು ನೀವು ನೀವೇ ಅದ ರೆಡಿ ಮಾಡ್ಕೊಬಿಟ್ಟಿರ ನೀವು?
ಹಾಂ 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 ಏಲಕ್ಕಿನೂ ಇದೆ, ಬಟರ್ ಫ್ರೂಟ್ ಇದೆ, ಗೇರಣ್ಣು ಇರ್ಬೋದು, ಎಲ್ಲ ಥರದ್ದು.
ಹಾಂ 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 ಹಾಂ
ರೈತರು ಅಂದಮೇಲೆ ಎಲ್ಲ ಇರಬೇಕು, ಇಲ್ಲ ಅಂದರೆ ಅದು ರೈತರ ಹೌದೌದು.
ಎಲ್ಲ ಇರ್ಬೇಕಂತ ಅಂದರೆ ಸಮಗ್ರ ಅಭಿವೃದ್ಧಿ ಬೆಳೆಗಳು.
ನಮ್ಮಲ್ಲಿ ಏನು ಬರುತ್ತೆ ಬರ್ದಲೇ ಇರಲಿ, ಹಾಕ್ತಾ ಇರಬೇಕು.
ಹಾಂ ಹಾಂ
ಯಾವ ಚೆನ್ನಾಗಿರುತ್ತೋ ಅದನ್ನು ಮೂವ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಆಮೇಲೆ ನೀವು ಕಾಫಿ ತೋಟ ಮಾಡಲಿಕ್ಕೆ ಎಷ್ಟು ಶ್ರಮ ವಹಿಸಿದ್ರಿ ಸರ್?
ಹ್ಞೂ ತುಂಬ ಶ್ರಮ ವಹಿಸಿದ್ದೀವಿ.
ಒಂದು
ಅದನ್ನು ಶ್ರಮನ ನಾವು ಇವಾಗ ಸುಮ್ಮನೆ ಒಂದು ಕಡೆ ಇದ್ವಿ ಹೇಳಿದ್ರೆ ಆಗೋದಿಲ್ಲ.
ಒಂದು ಚಿಕ್ಕ ಮಕ್ಕಳದ ಸಾಕ್ದಂಗೆ ಸಾಕಬೇಕಾಗತ್ತೆ.
ಹಾಂ, ಸಾಕ್ದಂಗೆ ಪ್ರತಿ ಅದು ಗಿಡ ಹಾಕ್ದಾಗ್ಲಿಂದ ಹಿಡಿದು ಅದನ್ನು ಫಸಲಿಗೆ ತಗೊಳ್ಳೋ ಥರದ್ದು ತುಂಬ ಚೆನ್ನಾಗಿತ್ತು.
ಹಾಂ, ಅದರ ಅನುಭವ ಹೇಗಿತ್ತು ಸರ್? ಈಗ ನೀವು ಹೊಸದಾಗಿ ನೀವು ಒಂದು ಜ ತೋಟಕ್ಕೆ ಕಾಲಿಟ್ಟಿರಿ, ತಂದೆಯವರು ಅಫಿಷಿಯಲ್ಲು, ನೀವು ಏನಾದ್ರು ಮಾಡಿ ಕೃಷಿದಲ್ಲಿ ಏನಾದ್ರು ನೀವು ಆದಾಯ ಮಾಡ್ಕೊಂಡು ಅದರಲ್ಲಿ ಬದುಕನ್ನು ಕಟ್ಕೊಳ್ಬೇಕು ಅನ್ನೋದು ಬಂದ್ರಿ.
ಹ್ಞೂ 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 ಹ್ಞೂ
ಯಾವ ಥರ ಅನುಭವ ಹೇಗಿತ್ತು, ಹೇಗೆ ಅನ್ನಿಸ್ತು?
ತುಂಬ ಚೆನ್ನಾಗಿತ್ತು. ಫಸ್ಟು ಹುಡುಗಾಟಿಕೆಯಲ್ಲಿ ಬರ್ತೀವಿ ಕೃಷಿ ಮಾಡಲಿಕ್ಕೆ ನಾವು ಕಾಲೇಜ್ ಮುಗಿಸ್ಕೊಂಡು ಬಂದಾಗ.
ನಿಜ ನಿಜ
ಇವತ್ತು ಯೂಟ್ಯೂಬ್ ಇದೆ, ಎಲ್ಲರೂ ಅವ್ರದ್ದವ್ರದ್ದು ಎಕ್ಸ್ಪೀರಿಯನ್ಸ್ ಅಂದರೆ ಅವರ ಅನುಭವಗಳನ್ನ ಇದು ಮಾಡ್ಕೊಳ್ತಾರೆ, ಏನಂತ ಹೇಳ್ಕೊಳ್ತಾರೆ.
ನಿಜ. ಹೌದು,
ಹೇಳ್ಕೊಂಡಾಗ ನಮಗೊಂದು ಅದೊಂದು ಅನುಭವ ಸಿಕ್ತಂಗೆ ಆಗುತ್ತೆ. ಈ ನಮ್ಮ ದೇಶದಲ್ಲೇ ಆಗಬೇಕು ಅಂತ ಏನಿಲ್ಲ, ನೀವು ಹೊರದೇಶದಲ್ಲಿ ಯಾರೋ ಒಬ್ಬ ಒಂದು ಬೆಳೆ ಮಾಡಿ ಅವ್ನು ಸೋತಿದ್ದಾನೋ ಸಕ್ಸಸ್ ಆಗಿದ್ದಾನೋ ಏನು ವೆದರಲ್ಲಿ ಮಾಡಿದ್ದೆ ಅನ್ನೋದನ್ನ ನಮಗೆ ಈಗ ಕೂತಿದ್ದ ಜಾಗಕ್ಕೆ ಸಿಗುತ್ತೆ.
ಖಂಡಿತ
ನಾವು ಬಂದಂಥ ಸಂದ ಸಂದರ್ಭದಲ್ಲಿ ಅಷ್ಟು ಮಟ್ಟಿಗೆ ಯೂಟ್ಯೂಬ್ ಫೇಮಸ್ ಇರಲಿಲ್ಲ.
ಖಂಡಿತ ಖಂಡಿತ. ಇಲ್ಲ ಇಲ್ಲ, ಹೌದು.
ಆವಾಗೆಲ್ಲ ನಾ ಯಾರಾದರೂ ಈಗ ಊರಲ್ಲಿ ಅಕ್ಕಪಕ್ಕದವರು ಯಾರು ಏನು ಹೇಳ್ತಾರೆ ಅವ್ರ ಅನುಭವಗಳನ್ನ ತಗೊಂಡು ನಾವು ಕೃಷಿ ಮಾಡಬೇಕಾಗಿತ್ತು. ಅಜ್ಜ ಇರ್ಬೋದು, ಅಪ್ಪ ಇರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ ಈ ಥರದವರು ಅವರಿಗೆ ನಾಲೆಡ್ಜಿಗೆ ಬಂದಿದ್ದು ಅವ್ರು ಹೇಳೋರು.
ಹಾಂ ಹಾಂ ಹಾಂ
ನಮ್ಮ ನಾಲೆಡ್ಜಿಗೆ ಹುಡುಗಾಟಿಕೆಯಲ್ಲಿ ಬಂದು, ಅಂದರೆ ಹುಡುಗಾಟಿಕೆ ಅಂತ ಹೇಳಿದ್ರೆ ಫುಲ್ ಅಂತ ಅಲ್ಲ, ಏನೋ ಮಾಡ್ತೀವಿ ಅಂತ ಬಂದಿದ್ದು.
ಹೌದು.
ಆಮೇಲೆ ಅದರಲ್ಲಿ ಅನುಭವ ತಗೊಂಡು ತಗೊಂಡು ತುಂಬ ಒಂದು ತುಂಬ ಚೆನ್ನಾಗಿ ನಮಗೆ ಅದರಲ್ಲಿ ಅನುಭವ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ ಹಾಂ ಈಗ ಒಂದು ತೋಟಗಳಿಗೆ ಯಾವ ಸಮಯದಲ್ಲಿ ಗೊಬ್ಬರ ಹಾಕ್ಬೋ ಗೊಬ್ಬರ ಆಗಿರ್ಬೋದು, ಈಗ ಔಷಧಿ ಆಗಿರ್ಬೋದು, ಯಾವ ಸಮಯದಲ್ಲಿ ಅದನ್ನು ಸಿಂಪಡಿಸ್ಬೇಕು ಸರ್?
ಹ್ಞೂ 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 ಈಗ ಕಾ ಗಿಡಗಳಿಗೆ ನಾವು ಇಂತಿ ಇದೇ ಸಮಯ ಅಂತ ಹೇಳೋಕ್ಕಾಗಲ್ಲ. ಈ ವರ್ಷದಲ್ಲಿ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಇರುತ್ತೆ.
ಎಷ್ಟು ಬಾರಿ ಇದು ಮಾಡ್ಬೋದು? ಹೌದು.
ಅದೊಂದು ಹದಿನೈದು ದಿವಸ ಒಂದು ತಿಂಗಳು ಮುಂಚಿತವಾಗ್ಲೂ ಶುರುವಾಗ್ಬೋದು ಅಥವಾ ಲೇಟಾಗಾದರೂ ಶುರುವಾಗ್ಬೋದು.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಯಾವಾಗಲೂ ಇದೇ ಸಂದರ್ಭದಲ್ಲಿ ನಾವು ಔಷಧಿನ ಸ್ಪ್ರೇ ಮಾಡಬೇಕು ಅಂದರೆ ಆದಷ್ಟು ನಾವು ಮೂರು ಟ ರೌಂಡ್ ಔಷಧಿ ಸಿಂಪಡಣೆ ಮಾಡಬೇಕಾಗುತ್ತೆ ಕಾಫಿಗೆ.
ಹಾಂ ಹಾಂ ಹಾಂ
ಮೊದಲನೇದಾಗಿ ಮೇ ಮೇ ತಿಂಗಳಲ್ಲಿ ಕಾಫಿಗೆ, ಅರೇಬಿಕಾ ಕಾಫಿ ತೋಟ ಆಗಿರಲಿ ರೋಬಸ್ಟ್ ಆಗಿರಲಿ, ಮೇ ತಿಂಗಳಲ್ಲಿ ಸಹ ಔಷಧಿನ ಸಿಂಪಡಣೆ ಮಾಡಬೇಕು.
ಹಾಂ
ಎರಡನೇದು ಈ ಆಗಸ್ಟು ಮತ್ತು ಮಧ್ಯದಲ್ಲಿ ಏನಾದರೂ ಮಳೆ ನಿಮಗೆ ಯಾವಾಗ ಬಿಡುವು ಕೊಡುತ್ತೆ, ಮಳೆ ನೋಡಿಕೊಂಡು, ಮಳೆ ತುಂಬ ಜಾಸ್ತಿ ಆಯಿತು ಅಂದರೆ ಯಾವ ಗ್ಯಾಪ್ ಕೊಡುತ್ತೆ ಆ ಗ್ಯಾಪಲ್ಲಿ ಹೊಡೆದ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ನವಂಬರ್ ಡಿಸೆಂಬರ್, ಅಕ್ಟೋಬರ್ ನವಂಬರಲ್ಲಿ ಹೊಡೆದ್ರು ಒಳ್ಳೆಯದು. ಪೋಲಿಯರ್ ಸ್ಪ್ರೇಗಳು ಬಂದಿದೆ ಈಗ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದೀವಿ. ಹಿಂದೆಲ್ಲ ಬರೀ ನಾವು ಏನು ಸಾಯಿಲ್ ಅಪ್ಲಿಕೇಶನ್ಸ್ ಅದು ಬಿಟ್ಟರೆ ಒಂದು ಎರಡು ರೌಂಡು, ಇನ್ನು ಯಾವ ಥರದ್ದು ಏನೋ ಒಂದು ಎರಡು ರೌಂಡ್ ಸ್ಪ್ರೇ ಹೊಡಿತಾ ಇದ್ರು ಅಷ್ಟೇ.
ಹಾಂ ಹಾಂ ಹಾಂ
ಈಗ ಕೃಷಿನೂ ಮಾಡಿಫಿಕೇಷನ್ ಆಗಿದೆ. ನಾವು ಹೆಚ್ಚಿನ ಇಳುವರಿಗಳನ್ನ ಕಮ್ಮಿ ಜಾಗದಲ್ಲಿ ಹೆಚ್ಚಿನ ಇಳುವರಿನ ತೆಗಿಬೇಕು ಅಂತ ಹೇಳಿದಾಗ ನಾವು ಅದಕ್ಕೆ ಬೇಕಾದಂಥ ಫುಡ್ ಅಂದರೆ ಅದಕ್ಕೆ ನಾವು ಹೇಗೆ ಆಹಾರ ತಗೊಳ್ತೀವಿ, ಜಿಮ್ಗೆ ಹೋದವರೆಲ್ಲ ಹೇಗೆ ಅದಕ್ಕೆ ಪ್ರೋಟೀನ್ಸ್ ಬೇಕೋ ಯಾವ ಥರದ್ದು ಬೇಕೋ ಅದೇ ಥರ ಗಿಡಗಳಿಗೂ ನಾವು ಕೊಡಬೇಕಾಗತ್ತೆ.
ನಿಜ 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 ನಿಜ. ಕೊಡೋದ್ರಿಂದ ನಮಗೆ ಹೆಚ್ಚು ಆದಾಯ ಇದು ಮಾಡ್ಕೋಬೋದು.
ಫೋಲಿಯರ್ ಸ್ಪ್ರೇಗಳು ಕೊಡಬೇಕಾಗತ್ತೆ. ಫೋಲಿಯರ್ ಸ್ಪ್ರೇನ ಮಳೆಗಾಲದಲ್ಲಿ ಕೊಡಬಾರ್ದು, ಬೇಸಿಗೆಯಲ್ಲಿ ಕೊಡಬೇಕು.
ಹಾಂ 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 ಬೇಸಿಗೆ.
ಬೇಸಿಗೆ ಅಂದರೆ ಫುಲ್ಲು ಬೇಸಿಗೆ ಅಲ್ಲ, ಒಂದು ಮೂರ್ನಾಲ್ಕು ಹದ ಮಳೆ ಬಿದ್ದಿರುತ್ತೆ, ಎರಡು ಮೂರು ಹದ ಅಡ್ಡ ಮಳೆಗಳು ಬಂದಿರುತ್ತಲ್ಲ, ಆ ಸಮಯದಲ್ಲಿ ಫೋಲಿಯರ್ ಸ್ಪ್ರೇ ಕೊಟ್ಟರೆ ತಗೊಳುತ್ತೆ.
ಹಾಂ ಹಾಂ. ಸರ್, ನಿಮ್ಮ ತೋಟಕ್ಕೆ ಸಾವಯವ ಗೊಬ್ಬರ ಏನಾದ್ರು ಬಳಸಿದ್ದು ಉಂಟಾ?
ಹ್ಞೂ ಸಾವಯವ ಗೊಬ್ಬರನೂ ಬಳಸ್ತೀವಿ ಆಗಾಗ ಆಗಾಗ.
ಹ್ಞೂ.
ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಸಾವಯವ ಗ್ರ ಇದು ಅಡಿಕೆಗಂತೂ ಪಕ್ಕ ಸಾವಯವ ಗೊಬ್ಬರದಲ್ಲೇ ನಾವು ಬೆಳೀತಾ ಇರೋದು.
ಹಾಂ ಹಾಂ.
ಏನೋ ಒಂದು ರೌಂಡು ಮೈಕ್ರೋ ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ಬೋದು ಅಷ್ಟೇ. ಈ ಕಾಫಿ ತೋಟಕ್ಕೆ ಅಂದರೆ ಲ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಸಾವಯವ ಗೊಬ್ಬರದ್ದು ನೀರು ಜಾಸ್ತಿ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ಒಂದೊಂದು ಸ್ವಲ್ಪ ಸ್ವಲ್ಪ ಭಾಗಕ್ಕೆ ಈಗ ಒಂದು ಎರಡು ಎಕರೆ ಮೂರು ಎಕರೆ ಒಂದೊಂದು ಸರಿ ದನಿನ ಗೊಬ್ಬರನ ಕೊಟ್ಟಿಗೆ ಗೊಬ್ಬರನ ಹಾಕೊಂಡು ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ ಈಗ.
ಹಾಂ ಹಾಂ ಹಾಂ.
ಅದು ಇದ್ದರೆ ಒಳ್ಳೆಯದೇ ನಮಗೆ.
ನಿಜ ನಿಜ ಸರ್. ಸರ್, ಈಗ ನಿಮ್ಮ ಆ, ವ- ವಾರ್ಷಿಕ ಆದಾಯ ಆ, ಎಷ್ಟಿರ್ಬೋದು ಸರ್ ಈಗ ನಿಮ್ಮ ತೋಟದಲ್ಲಿ?
ಹ್ಞೂ ಅದನ್ನು ನಮ್ಮ ತೋಟದಲ್ಲ
ಅಂದಾಜು ಅಂದಾಜಿಗೆ ನಮ್ಮ ರೈತ ಬಾಂಧವರಿಗೆ ಆ, ನಿಮ್ಮ ಮಾತುಗಳು. ವಾರ್ಷಿಕ ಆದಾಯ.
ಇದೇ ಸರ್, ಅಂದರೆ ನಾವು ಯಾವ ಥರ ಮಾಡ್ತೀವಿ ಕೆಲಸ ಆ ಥರ ಆಗ್ತದೆ. ಹೇಳ್ಬೋದಾ ಈಗ ಇದರಲ್ಲಿ?
ಹೇಳಿ, ಇಲ್ಲ, ಹೇಳಿ ಹೇಳಿ ಸರ್. ಇಲ್ಲ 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 ಇಲ್ಲ, ಹೇಳ್- ನಿಮಗೆ ನಿಮ್ಮ ವಾರ್ಷಿಕ ಆದಾಯ ನೀವು ಹೇಳ್ಕೋಬೋದು.
ಏನಿಲ್ಲ, ಆಗ್ಬೋದು, ಏನಾದ್ರು ತಪ್ಪು ತಪ್ಪಾದರೆ. ಹ್ಞೂ ನಮ್ಮ ವರ್ಷ ವಾರ್ಷಿಕ ಆದಾಯ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಬರ್ತಾಯಿದೆ.
ಹಾಂ ಹಾಂ
ಇಪ್ಪತ್ತು ಲಕ್ಷ ತಗೋ ತೆಗಿ ತೆಗಿಬೋದು ವಾರ್ಷಿಕ ಆದಾಯನ. ಸರಿಯಾದ ರೀತಿಯಲ್ಲಿ ಶ್ರಮವಹಿಸಿ ದುಡಿದ್ರೆ ಅದರಲ್ಲಿ ನಾವು ನಮ್ಮ ಕೆಲಸಗಾರಗಳಿಗೆ ಕೆಲಸಗಾರರಿಗೆ ಹೋಗುತ್ತೆ, ಔಷಧಿಗೆ ಔಷಧಿ ಸಿಂಪರಣೆಗಳಿಗೆ ಹೋಗುತ್ತೆ.
ಹಾಂ ಹಾಂ ಹಾಂ.
ಅದರಲ್ಲಿ ಮತ್ತೆ ನಾವು ಗೊಬ್ಬರ ಆಗಿರ್ಬೋದು, ನಾವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕೋದ್ರಿಂದ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಖರ್ಚಾಗ್ತದೆ.
ಉತ್ತಮವಾಗಿ ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೋದಾ ಸರ್?
ಹಾಂ, ರೂಪಿಸ್ಕೋಬೋದು, ಒಬ್ಬ ಆರಾಮಾಗಿ ರೂಪಿಸ್ಕೋಬೋದು.
ಸರ್, ಕ- ನಿಮ್ಮ ಜೀವನದಲ್ಲಿ ಅತ್ಯಂತ ಕಠಿಣ ಸಂದರ್ಭ ಯಾವ್ದಾದ್ರು ಬಂದಿತ್ತಾ ನಿಮ್ಮ ಜೀವನದಲ್ಲಿ?
ಜೀವನದಲ್ಲಿ ಕಠಿಣ ಸಂದರ್ಭ ಅಂದರೆ ತಮ್ಮ ತಂದೆ ತಾಯಿಯರ ಆಶೀರ್ವಾದ ಚೆನ್ನಾಗಿರೋದ್ರಿಂದ ಅಂಥ ಕಠಿಣ ಸಂದರ್ಭಗಳೇನೇ ಎದುರಿಸ್ಲಿಕ್ಕಾಗಿಲ್ಲ.
ಹಾಂ
ಅಗ್ರಿಕಲ್ಚರಲ್ಲಿ ಕೆಲವೊಂದೊಂದು ಬೆಳೆಗಳು ಕೈ ಕೊಟ್ಟಾಗ, ಅಂದರೆ ತುಂಬ ಮಟ್ಟಕ್ಕೆ ಎಫರ್ಟ್ ಹಾಕಿ ಕೆಲಸ ಮಾಡಿದಾಗ ತುಂಬ ಬೇಜಾರಾಗಿದೆ.
ಹಾಂ ಹಾಂ ಹಾಂ
ಸೀಡ್ಸಲ್ಲಿ ನನಗೆ ಮೋಸ ಆಗಿದೆ, ಬೀಟ್ರೋಟ್ ಹಾಕಿದ್ದಾಗಿರ್ಬೋದು, ಬಾಳೆಯಲ್ಲೂ ಕೆಲವೊಂದು ಟೈಮಲ್ಲಿ ಎಲ್ಲದರಲ್ಲೂ ಸಕ್ಸಸ್ ಆಗೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ನಾವು ಐದಾರು ವರ್ಷದಿಂದ ಬಾಳೆ ಬೆಳೀತಾ ಇದ್ದೀವಿ, ವರ್ಷಕ್ಕೊಂದು ಹತ್ತು ಟನ್ ಆ್ಯಾವ್ರೇಜು. ಹೋದ ವರ್ಷ ನಂದೊಂದು ಹದಿನೈದು ಟನ್ ಮೇಲೆ ಬ್ಯಾ ಕೊಟ್ಟಿದ್ದೀವಿ, ಹದಿನೈದು ಇಪ್ಪತ್ತು ಟನ್ನು ಬಾಳೆನ ಕೊಟ್ಟಿದ್ದೀವಿ. ಆದರೆ ಅವರೇಜ್ ಹತ್ತು ಟನ್ ಅಂದರು ಎಲ್ಲ ವರ್ಷದಲ್ಲೂ ಸಕ್ಸಸ್ ಆಗಿಲ್ಲ.
ಹಾಂ ಹಾಂ.
ಒಂದು ವರ್ಷ ಮಾತ್ರ ನನಗೆ ಫೇಲ್ಯೂರ್ ಆಗಿತ್ತು.
ಬೆಂಗಳೂರು ಲ್ಯಾಬಿಂದ ತರಿಸಿರೋ ಅಂಥ ಸೀಡ್ಸೇ ಮೋಸ ಆಗಿರುತ್ತೆ.
ಹ್ಞೂ ಹ್ಞೂ
ಕರೆಕ್ಟು ಅದು ಗೊನೆ ಹೊರಡೋ ಅಂಥ ಸಮಯ ಸಂದರ್ಭದಲ್ಲಿ ಅಲ್ಲಿಯವರೆಗೂ ತುಂಬ ಫೋರ್ಸಾಗಿ ಬಂದಂತಹ ಬಾಳೆ ಗೊನೆ ಹೊರಡೋ ಸಂದರ್ಭದಲ್ಲಿ ಕಟ್ಟೆ ಕಂಟಿನ್ಯೂಸ್ ಆಗಿ ಒಂದೇ ಸರಿ ಎಲ್ಲದಕ್ಕೂ ಬಂತು. ಆವಾಗ ತುಂಬ ಕಠಿಣ ಸಂದರ್ಭ ಅಂತ ನಾನು ಅಂದ್ಕೊಳ್ತೀನಿ.
ಹಾಂ.
ನಾವು ಖರ್ಚು ಮಾಡಿರೋದನ್ನು ಬರೋದು
ಅದೇ ಥರ ಮರೆಯಲಾಗದ ಏನಾದ್ರು ಸಂತೋಷ ದಿನಗಳೇನಾದ್ರು ಹಂಚ್ಕೋಬೋದಾ?
ಮರೆಯಲಾಗದ ಸಂತೋಷದ ದಿನಗಳು ಅಂದರೆ ಬೆಳೆ ಬಂದಾಗ ರೈತರಿಗೆ, ಅದರ ಜೊತೆಗೆ ನನಗೆ ನನ್ನ ಮಗ ಹುಟ್ಟಿದಾಗ ತುಂಬ ಸಂತೋಷದ ಕ್ಷಣ ಅಂತ ಅನಿಸುತ್ತೆ.
ಹಾಂ ಹಾಂ. ಸಂತೋಷ. ಹಾಂ ಹಾಂ. ಇವಾಗಿನ ಯುವಕರಿಗೆ ಏನು ಡಬಲ್ ಡಿಗ್ರಿ ಮಾಡಿಕೊಂಡು ಬೆಂಗಳೂರಿನತ್ತ ಮುಖ ಮಾಡಿ ಏನಾದರೂ ಅಲ್ಲಿ ಸಾಧನೆ ಮಾಡೋಣ ಅಂತ ಯುವಕರು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಡಬಲ್ ಡಿಗ್ರಿ ಮಾಡಿಕೊಂಡು ಇಲ್ಲೇ ಏನಾದ್ರು ಕೃಷಿಲೇ ನೀವು ಸಾಧನೆ ಮಾಡಿದ್ರಾ?
ಹ್ಞೂ ಹ್ಞೂ
ಇದ್ರ ಬಗ್ಗೆ ನಮ್ಮ ಸಮಸ್ತ ನಾಡಿನ ಯುವಕರಿಗೆ ಒಂದು ಸಂದೇಶ ಹೇಳ್ಬೋದಾ ನಿಮ್ಮ ಬಗ್ಗೆ?
ಹೇಳ್ಬೋದು ಹೇಳ್ಬೋದು.
ಹೇಳಿ ಸರ್.
ಯುವಕರಿಗೆ ನಾವು ಹೇಳೋದೇನು ಅಂದರೆ, ಫಸ್ಟು ಜೀವನದಲ್ಲಿ ನಾವು ಏನು ಮಾಡಬೇಕು ಅಂತ ಅನ್ಕೊಳ್ಳೋ ಅನ್ನೋದನ್ನು ಫಸ್ಟು ಫಿಕ್ಸ್ ಮಾಡ್ಕೊಳ್ಳಿ.
ಹಾಂ,
ಸುಮ್ಮನೆ ಹುಡುಗಾಟಿಕೆ ಬೇಡ. ಇಲ್ಲ ನಾನು ಓದಿ ಇಂಜಿನಿಯರೇ ಆಗ್ತೀನಿ, ಡಾಕ್ಟ್ರೇ ಆಗ್ತೀನಿ ಅಂದರೆ ಓದೋದ್ರಲ್ಲಿ ನಿರತರಾಗಬೇಕು. ಇಲ್ಲ ಆಗಲ್ಲ ನನಗೆ ಬೇಡ, ನನಗೆ ಯಾಕೋ ಅದು ಓದೋದ್ರಲ್ಲಿ ನನಗೆ ಸರಿಯಾಗಿ ತಲೆಗೆ ಹಿಡಿತಾ ಇಲ್ಲ ಅಂದಾದಮೇಲೆ ನಿಮಗೆ ಎಷ್ಟಿರುತ್ತೆ ಜಾಗ, ಅದನ್ನೇ ನಮಗೇನು ಹತ್ತು ಎಕರೆನೇ ಬೇಕು, ಐದು ಎಕರೆ ಬೇಕು, ಇಪ್ಪತ್ತು ಎಕರೆ ಬೇಕು ಅನ್ನೋದಿಲ್ಲ. ಒಂದು ಎಕರೆನೇ ಇರಲಿ, ಅಚ್ಚುಕಟ್ಟಾಗಿ ಒಳ್ಳೆ ಪ್ಲ್ಯಾನ್ಫುಲ್ ಹಂಗೆ ನೋಡ್ಕೊಳ್ಳಿ. ಹತ್ತಾರು ವೀಡಿಯೋಗಳು ನೋಡಿ ಯೂಟ್ಯೂಬಲ್ಲಿ, ಸಕ್ಸಸ್ಫುಲ್ ರೈತರುಗಳನ್ನ ಹೋಗಿ ಮಾತಾಡಿಸಿ, ಮಾತಾಡ್ಸಿದ ಮೇಲೆ ಅದಕ್ಕೆ ಇಳೀರಿ. ಇಳಿದಾದ್ಮೇಲೆ ಕೆಲಸ ಮಾಡೋಕ್ಕೆ ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಕೈ ಮಣ್ಣಾಗುತ್ತೆ ಅಥವಾ ಕಸ ಆಗುತ್ತೆ, ಬ ಹೈನುಗಾರಿಕೆ ಮಾಡೋಕ್ಕೆ ಅಂತ ಹೋದಾಗ ಕೊಟ್ಟಿಗೆಯಲ್ಲಿ ಸಗಣಿ ಆಗುತ್ತೆ ಅನ್ನೋರೆಲ್ಲ ಆದರೆ ಕೃಷಿಗೆ ಬರೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಕೃಷಿ ಅಂದಮೇಲೆ ಅವ್ರು ಮಾಡಲೇಬೇಕು. ಅದಕ್ಕೆ ಇಳಿದಾದ್ಮೇಲೆ ಅದನ್ನು ನೀವು ಖುಷಿಯಿಂದ ಮಾಡಿ.
ಖಂಡಿತ ಸರ್.
ಯಾವುದೇ ಒಂದು ಕೆಲಸ ಮಾಡಿದ್ರು ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಆ ಕೆಲಸ ನಿಮಗೆ ಕಟು ಆಗೋದಿಲ್ಲ. ಮತ್ತು ಕೃಷಿಯಲ್ಲಿ ನಿಮಗೆ ಐಡಿಯಾ ಸಿಕ್ಕಿದ ಮೇಲೆ ಇವತ್ತು ಮಾಡೋ ಕೆಲಸನ ಈಗಲೇ ಮಾಡಿ, ನಾಳೆ ನಾಡಿದ್ದು ಅಂತ ಕಾಯಕ್ಕೆ ಹೋಗಬೇಡಿ. ಆವಾಗ ಅದು ಸಹ ಪಕ್ಕ ನಿಮ್ಮ ವಯಸ್ಸು. ಕೃಷಿಲಿ ಏನು ಅಂದರೆ, ಈ ಗಿಡ ನೀವು ಇವತ್ತು ಇಪ್ಪತ್ತೊಂದು ವರ್ಷದಲ್ಲಿ ಹಾಕಿದರೆ ನಿಮಗೆ ಮೂವತ್ತು ವರ್ಷಕ್ಕೆ ಫಸಲು ಬರುತ್ತೆ. ನೀವು ಇಪ್ಪತ್ತೈದು ಅಂದರೆ ಮೂವತ್ತೈದು ವರ್ಷಕ್ಕೆ ಹೋಗುತ್ತೆ. ಅಂದರೆ ಕೆಲವೊಂದೊಂದು ಗಿಡಗಳು ಇದೆ ಆ ಥರದ ಗಿಡಗಳು ಹತ್ತು ವರ್ಷಕ್ಕೆ ಫಸಲು ಬರೋ ಅಂಥ ಗಿಡಗಳು. ಹಾಗಾಗಿ ತುಂಬ ಫಾಸ್ಟಾಗಿ ಏನು ಅಂದ್ಕೊಳ್ತೀರಾ ಅದನ್ನು ಮುತುವರ್ಜಿಯಿಂದ ಮಾಡಿದ್ರೆ ಆಯಿತು.
ಒಳ್ಳೆಯ ಸಂದೇಶನ ಹೇಳಿದ್ರಿ ಸರ್. ನಿಮ್ಮ ನೀವು ಹೇಳಿ ಸರ್.
ಮತ್ತು ಇನ್ನೊಂದು ಏನಂದರೆ ಸರ್, ಡೆಡಿಕೇಶನ್ ಇರಬೇಕು, ಇನ್ವಾಲ್ವ್ಮೆಂಟ್ ಇರಬೇಕು, ಇಂಪ್ಲಿಮೆಂಟ್ ಮಾಡಬೇಕು.
ಖಂಡಿತ ಸರ್. ಖಂಡಿತ.
ಈ ಮೂರನ್ನು ಒಬ್ಬ ಯುವಕ ಕರೆಕ್ಟಾದ ಸಂದರ್ಭದಲ್ಲಿ ಮಾಡಿದ್ರೆ ಗ್ಯಾರಂಟಿ ಅವ್ನು ಸಕ್ಸಸ್ ಆಗ್ತಾನೆ.
ಪಾ ಪಾಲಿಸಿದರೆ ಪಾಲಿಸಿದರೆ ಖಂಡಿತವಾಗ್ಲೂ.
ಅವ್ನು ಮೂವತ್ತು ಮೂವತ್ತೈದಕ್ಕೆ ಬರೋದ್ರೊಳಗೆ ಸಕ್ಸಸ್ಫುಲ್ ರೈತ, ಅವ್ನ ಜೋಬಲ್ಲೂ ಬ್ಯಾಂಕ್ ಅಕೌಂಟಲ್ಲೂ ಒಳ್ಳೆ ದುಡ್ಡು ಇರುತ್ತೆ.
ಖಂಡಿತ ಸರ್.
ಪರ್ಫೆಕ್ಟಾಗಿ ಮಾಡಬೇಕು, ಸೋಂಬೇರಿತನ ಅಂತೂ ಇರಬಾರ್ದು.
ಇರ್ಬೋದು, ಖಂಡಿತ ಸರ್. ಸರ್, ನೀವು ಸಮಾಜಮುಖಿ ಕೆಲಸದಲ್ಲೂ ಸಹ ಕೃಷಿ ಜೊತೆಗೆ ಸಮಾಜಮುಖಿ ಕೆಲಸದಲ್ಲೂ ತೊಡಗಿರ ಅಂತ ಕೇಳಿದ್ವಿ.
ಹ್ಞೂ ಹ್ಞೂ
ಯಾವ ಥರ ಒಂದು ಸಮಾಜಮುಖಿ
ಸರ್, ಇಲ್ಲಿವರೆಗೂ ಸಮಾಜಕ್ಕೆ ಮುಖ್ಯ ಕೆಲಸಗಳು ಮಾಡಿದ್ದೀವಿ, ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ.
ಹಾಂ,
ಹೇಳ್ಬಾರ್ದು ಅಂದರೆ ಇನ್ನು ಮುಂದಕ್ಕೆ
ಇವತ್ತು ಸಣ್ಣ ಇವತ್ತು ಸಣ್ಣ ಪುಟ್ಟ ಸಹ ಮುಂದೆ ದೊಡ್ಡ ಮಟ್ಟದಲ್ಲೂ ನೀವು ಮಾಡೋ ಶಕ್ತಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಮಾಡಬೇಕು ಅನ್ನೋ ತುಂಬ ಆಸೆ ಇದೆ, ತುಂಬ ಆಸೆ ಇದೆ. ಹಾಂ ಬಡಬಗ್ಗರಿಗಾಗಲಿ, ಊರಿಗಾಗಲಿ, ಅಥವಾ ನಮ್ಮ ಕೈಯಲ್ಲಾದ ಸಹಾಯ ನಮ್ಮ ಕಣ್ಣಿಗೆ ಯಾರು ಅವರಿಗೆ ಕಷ್ಟ ಅಂತ ಅನಿಸುತ್ತೆ, ಅವ್ರಿಗೆ ಒಂದು ಸಹಾಯ ಮಾಡಬೇಕು ಅನ್ನೋದು ತುಂಬ ಇದೆ.
ಹಾಂ ಹಾಂ ಹಾಂ.
ಮುಂದಕ್ಕೆ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಓಕೆ ಸರ್. ಅದರಲ್ಲೂ ಈಗ ಉತ್ತಮ ಕೃಷಿಕ ಅಂದರೆ ಸಮಗ್ರ ಅಭಿವೃದ್ಧಿ ಬೆಳೆಗಳನ್ನು ಬೆಳೆದಾಗ ನಿಮ್ಮನ್ನು ತಾಲೂಕು ಆಡಳಿತ ನಿಮ್ಮನ್ನು ಗುರುತಿಸಿದೆ ಉತ್ತಮ ಕೃಷಿಕ ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ
ಎಷ್ಟು ಖುಷಿ ಆಯಿತು ನಿಮಗೆ ಗುರುತಿಸಿ ಒಂದು ಪ್ರಶಸ್ತಿ ಪುರಸ್ಕಾರ ಒಂದು ಸನ್ಮಾನ ಮಾಡಿದ ಮೇಲೆ ನಿಮಗೆ ಎಷ್ಟು ಖುಷಿ ಆಯಿತು ಸರ್?
ತುಂಬ ಖುಷಿ ಆಯಿತು. ಈಗ ನಾವೊಂದು ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿರ್ತೀವಿ. ಆ ಕ್ಷೇತ್ರದಲ್ಲಿ ನೀನು ಒಳ್ಳೆ ಕೆಲಸ ಮಾಡಿದೀಯಾ, ಬಾ ನಿನಗೊಂದು ಪ್ರಶಸ್ತಿ ಕೊಡ್ತೀವಿ ಅಂತ ಅಂದಾಗ ಅದು ತುಂಬ ಅವನಿಗೆ ಎಷ್ಟು ಹೆಮ್ಮೆ ಆಗುತ್ತೆ ಅಂದರೆ ನಾನು ಮಾಡಿದ್ದಕ್ಕೂ ಸಾರ್ಥಕತೆ ಅಂತ ಅನಿಸುತ್ತೆ.
ಖಂಡಿತ.
ಅದಿಲ್ಲ ಅಂದರೆ ಯಾವುದೇ ಒಬ್ಬ ರೈತ ಆಗಲಿ ಅಥವಾ ಇನ್ನೊಂದು ಯಾವುದೇ ಒಂದು ವೃತ್ತಿಲಿದ್ದಾಗ ಅವನ ವೃತ್ತಿ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ರೆ ತನ್ನಷ್ಟಕ್ಕೆ ತಾನೇ ಜನಗಳು ಗುರುತಿಸ್ತಾರೆ, ಕ ಗುರುತಿಸಿ ಪ್ರಶಸ್ತಿ ಸಿಗುತ್ತೆ ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ. ಇದಕ್ಕೆ ನಮಗೆ ತುಂಬ ಜನ ರೈತರುಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಈಗ ನಮ್ಮ ಜಯಣ್ಣ ಅವರು ಇರ್ಬೋದು, ಅವರು ಕೂಡ ನನ್ನನ್ನು ಗುರುತಿಸಿದ್ದಾರೆ, ಒಳ್ಳೆ ರೈತರು ನೀವು ಇದು ಮಾಡಿ ಅಂತ.
ಹಾಂ ಹಾಂ ಹಾಂ. ರೈತ ಸಂಘದ ಅಧ್ಯ ಕಾರ್ಯದರ್ಶಿಗಳು.
ಮತ್ತು ಕಾರ್ಯದರ್ಶಿಯವರು, ನಮ್ಮ ತಾಲೂಕು ಕೃಷಿ ಕೃಷಿ ಕೇಂದ್ರದವರಾಗಿರ್ಬೋದು, ಇವರೇ ಗುರುತಿಸಿ ನಮಗೆ ಸನ್ಮಾನ ಮಾಡಿದರು. ತುಂಬ ಖುಷಿಯಾಗುತ್ತೆ ಸರ್ ಅದು.
ಬೇರೆ ಕಡೆ ಏನಾದ್ರು ಕಾರ್ಯಕ್ರಮಕ್ಕೆ ಹೋದಾಗ ನೀವು ನಿಮ್ಮ ಮನದಾಳ ಮಾತುಗಳನ್ನ ಹಂಚ್ಕೊಳ್ತೀರಾ ನಿಮ್ಮ ಕೃಷಿ ಬಗ್ಗೆ ಏನಾದ್ರು?
ಹಾಂ, ಹೇಳ್ತೀವಿ ಹೇಳ್ತೀವಿ. ಮತ್ತು ನಾನು ಒಂದೊಂದು ಯುವಕರಿಗೆ ಅನುಕೂಲ ಆಗಲಿ ಅಂತೇಳಿ ನನ್ನ ಒಂದೊಂದು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನನ್ನ ಕೃಷಿಯಲ್ಲಿ ಏನು ಕೆಲಸ ಮಾಡ್ತೀವಿ ಅದನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಕೆಲವರಿಗೆ ಅನುಕೂಲ ಆಗಲಿ ಅಂತ.
ಹಾಂ ಹಾಂ. ಹೌದು, ನಿಮ್ಮ ಈಗ ಒಬ್ಬರು ಮಾದರಿ ರೈತರಾಗಿ ನೀವು ಚಿಕ್ಕ ವಯಸ್ಸಿನಲ್ಲೇ ಒಬ್ಬ ಮಾದರಿ ರೈತರಾಗಿ ಈ ಭಾಗದಲ್ಲಿ ನೀವು ಹೊರಹೊಮ್ಮಿದಿರಿ, ಒಳ್ಳೆಯ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀರಿ ಸರ್.
ಹ್ಞೂ ಹ್ಞೂ ಹ್ಞೂ
ಮುಂದಿನ ಗುರಿಗಳನ್ನ ಕೇಳ್ಕೊಬೋದಾ ನಾವು?
ಮುಂದಿನ ಗುರಿಗಳು, ನಾವು ಕೃಷಿಯಲ್ಲಿ ಈಗೇನು ಆದಾಯ ತೆಗಿತಾ ಇದ್ದೀವಿ ಇದರ ದುಪ್ಪಟ್ಟು ಆದಾಯನ ತೆಗಿಬೇಕು ಅನ್ನೋದು.
ಹಾಂ ಹಾಂ.
ಒಂದು ಎಕರೆಗೆ ಇಷ್ಟು ಲಕ್ಷ ಬರಲೇಬೇಕು, ಪ್ರತಿ ವರ್ಷ ಇಷ್ಟು ಲಕ್ಷ ಬರಬೇಕು.
ಹ್ಞೂ.
ಮತ್ತು ನಾವು ಮೇಯ್ನ್ ಅಳವಡಿಸ್ಕೊಂಡಿರೋದು ಸರ್ ಯಾವುದು ಮಿಶ್ರ ಬೇಸಾಯ ಪದ್ಧತಿ.
ಹಾಂ ಹಾಂ
ಒಂದು ಪ ಬೆಳೆಗೆ ಯಾರು ಸ್ಟಿಕ್ಕನ್ ಹಾಕಬೇಡಿ. ಒಂದು ಎಕರೆ ಇದೆ ಅಂದರೆ ಅದರಲ್ಲಿ ಐದರಿಂದ ಆರು ಶೇಡ್ ಇರಬೇಕು. ಆ ಥರ ಬೆಳೆಗಳನ್ನ ರೂಪಿಸ್ಕೊಳ್ಳಿ ಎಲ್ಲ ಸಮಯದಲ್ಲೂ ಮತ್ತು ಎಲ್ಲ ಭಾಗದಲ್ಲೂ. ಅಂದರೆ ಯಾವ ಥರ ಚಳಿಗಾಲ, ಮಳೆಗಾಲ ಎಲ್ಲ ಭಾಗದಲ್ಲೂ ನಿಮಗೆ ಆದಾಯ ಸಿಗ್ತಾ ಇರಬೇಕು. ಆ ಅಂಥ ಕೃಷಿನ ಮಾಡಿ ಅಂತ ಹೇಳಿ ನಾನು ಕೃಷಿನ ಮಿಶ್ರ ಬೇಸಾಯ ಪದ್ಧತಿಗೆ ತಗೊಂಡಿದ್ದೀವಿ. ಒಟ್ಟಿನಲ್ಲಿ ನಮ್ಮ ಆದಾಯನ ದುಪ್ಪಟ್ಟು ಮಾಡ್ಕೋಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಕೆಲಸ ನಡೀತಾ ಇದೆ. ಏನು ಅಂದರೆ ಕೃಷಿಲಿ ಇವತ್ತು ಮಾಡಿರೋ ಕೆಲಸ ನಿಮಗೆ ರಿಸಲ್ಟ್ ಬೇಕು ಅಂದರೆ ಒಂದು ಎರಡು ಮೂರು ವರ್ಷ ಬೇಕು.
ಹಾಂ ಹಾಂ.
ತೋಟಗಾರಿಕೆ ಬೆಳೆಗಳಲ್ಲಿ, ಗಿರಣಿ ಬೆಳೆಗಳಲ್ಲ.
ನಿಜ ನಿಜ ಸರ್.
ಈ ಥರ ಸಮಾಜಮುಖಿ ಕೆಲಸಗಳನ್ನ ಮಾಡೋಣ, ಸಮಾಜ ಸೇವೆ ಮಾಡೋಣ.
ಮನೆಯವರು ನಿಮಗೆ ಯಾವ ರೀತಿ ಒಂದು ಸಪೋರ್ಟಿಗೆ ನಿಂತ್ಕೊಂಡ್ರು ಸರ್?
ತ ಮನೆಯವರು ನಮಗೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ನಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ಮತ್ತು ನನ್ನ ತಮ್ಮ ಇದ್ದಾನೆ, ಅವರು ಸಿನಿಮಾ ಕ್ಷೇತ್ರದಲ್ಲಿದ್ದಾರೆ.
ಹಾಂ ಹಾಂ
ಅವ್ರದ್ದು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ನೀವು ಯಾವ್ದು ಕೆಲಸ ಮಾಡ್ತೀರಾ, ನಿಮಗೆ ಯಾವ್ದು ಚೂಸ್ ಅನಿಸುತ್ತೆ ಅದನ್ನು ಮಾಡ್ಕೊಂಡೋಗಿ ಅಂತ. ಮೇಯ್ನ್ ಮನೇಲಿ ಬೇಕಾಗಿರೋದು ಅದೇನೆ, ನಾವು ಮಾಡೋ ಕೆಲಸಕ್ಕೆ ಅಡ್ಡಿ ಆಗಬಾರ್ದು. ನಿಮಗೆ ಮಾಡೋ ನಿಮಗೆ ಅದರಲ್ಲಿ ಇಷ್ಟ ಇದೆ, ನೀವು ಅದ್ರಲ್ಲಿ ಮುಂದುವರಿಬೋದು ಅಂತ ಹೇಳಿದ್ರೆ ಅವರು ನಮಗೆ ಫ್ರೀಡಮ್, ಸ್ವಾತಂತ್ರ್ಯ ಸಿಕ್ತಾಗೆ ನಮಗೆ ಯಾವ ಕೆಲಸನಾದ್ರು ಮಾಡೋದ್ರಿಂದ ನಮಗೆ ಖುಷಿ ಆಗ್ತದೆ.
ಹಾಂ ಹಾಂ
ನಮ್ಮ ಮನೆಯವರು ಕೂಡ ಅವರು ಫ್ರೀ ಇದ್ದ ಟೈಮಲ್ಲಿ ನಮಗೆ ಬಂದು ಸಹಾಯ ಮಾಡ್ತಾರೆ. ನಮ್ಮ ಮೇಯ್ನ್ ನಮ್ಮ ತಂದೆ ಜಾಸ್ತಿ ಕೆಲಸ ಅಂದರೆ ನಮಗೆ ಸಹಾಯ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಮನೆಯವ್ರ ತಾಯಿ ಇರ್ಬೋದು, ಮನೆಯವರು ಮತ್ತು ತಮ್ಮ ಅವರು ಕೂಡ ನಮಗೆ ಸಹಕಾರಿಯಾಗಿ ಕೆಲಸ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ. Okay, thank you sir.
ಇಲ್ಲ.
ನಮ್ಮ ವಾಹಿನಿಯ ಮುಖಾಂತರ ಬಂದು ಯಶವಂತರವರು ತಮ್ಮ ಕೃಷಿಯ ಮನದಾಳದ ಮಾತುಗಳನ್ನು, ಕೃಷಿಯ ಯಾವ ರೀತಿಯ ಒಂದು ಅವರಿಗಾದಂತಹ ಅನುಭವಗಳನ್ನು ಸಹ ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank you sir.
ಯಶವಂತ ವಿಚಾರದ ಬಗ್ಗೆ ಎರಡು ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಅವನು ಎಜುಕೇಷನ್ನ ಎಮ್ ಕಾಮನ್ನು ಮುಗಿಸಿದ್ದಾನೆ.
ನಿಮ್ಮ ಹೆಸರು ಹೇಳಿ.
ಬಟ್ ಸೌತ್ ಕೆನರಾದಲ್ಲಿ ಅವನು ಎಜುಕೇಷನ್ನ ಮುಗಿಸಿ ಕೊನೆಗೆ ಅವನು ಜಾಬಿಗೆ ಹೋಗೋಕ್ಕಿಂತಲೂ ಹೈನುಗಾರಿಕೆ ಮತ್ತು ಅಗ್ರಿಕಲ್ಚರನ್ನು ಆಯ್ಕೆ ಮಾಡ್ಕೊಂಡ. ಅದಕ್ಕಿಂತ ಮೊದಲು ಅವನು ಎಸ್ ಐದು ಒಂದ್ಸರಿ ಕಾಲ್ಫರ್ ಆಗಿತ್ತು. ಆಗ ಕಾಲ್ಫರ್ ಆದಂಥ ಸಂದರ್ಭದಲ್ಲಿ ಎಸ್ ಐಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾ ಹೋಗಿ ರಿಲಯನ್ಸಲ್ಲಿ ಇದ್ದವನು.
ರಿಲಯನ್ಸ್.
ಆ್ಯಕ್ಚುಲಿ ರಿಲಯನ್ಸಲ್ಲಿ ಜಾಬಲ್ಲಿದ್ದ. ಅದನ್ನು ಬಿಟ್ಟು ಬಂದು ಒಂದು ಟ್ರೈನಿಂಗ್ ತಗೊಂಡು ಅಲ್ಲಿ ಹೋದ. ಅವ್ನು ಲಾಸ್ಟ್ ಮೂಮೆಂಟಲ್ಲಿ ಅವ್ನು ಏನಾಯಿತು ಅಂದ್ರೆ ವೈವಾದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಆಗ ಅದನ್ನು ಅದು ಕೈ ತಪ್ಪೋಯ್ತು. ಕೈ ತಪ್ಪೋದ್ಮೇಲೆ ಬೇರೆ ದಿಕ್ಕ ಹೋಗಪ್ಪ ಹೋಗಿ ಇನ್ನೊಂದು ಯಾವ್ದಾದ್ರು ಡಿಪಾರ್ಟ್ಮೆಂಟ್ಗೆ ಹೋಗು ಅಂದಾಗ ಬೇಡ, ನಾನು ಅಗ್ರಿಕಲ್ಚರೇ ಮಾಡಬೇಕು ಅಂತ ಇಷ್ಟಪಟ್ಟು ನಾನು ಅಗ್ರಿಕಲ್ಚರ್ ಕಾಫಿ ತೋಟ, ಅಡಿಕೆ ತೋಟ, ಮೆಣಸಿರ್ಬೋದು ಇಂಥವನ್ನ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾನೆ. ಮತ್ತು ಬಾಳೆನೂ ಭಾರಿ ವಿಶೇಷವಾಗಿ ಬೆಳೀತಿದ್ದ ಅವನು. ಒಂದು ಪಚ್ಚ ಬಾಳೆ ಬೆಳಿಬೇಕು ಅಂತಂದರೆ ಹೆಚ್ಚು ಕಡಿಮೆ ಒಂದು ಅರುವತ್ತು ಅರವತ್ತೈದು ಕೆ ಜಿ ಎಪ್ಪತ್ತು ಕೆ ಜಿವರೆಗೆ ಒಂದು ಗೊನೆ ಬೆಳೆದು ಉಂಟು ಅವನು. ಕೊನೆಗೆ ಒಂದು ಪುಟ್ಬಾಳೆ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಕಡೆ ಮಾಡಿದ, ಒಂದು ನಾಲ್ಕು ಎಕರೆ ಲೀಸಿ ತಗೊಂಡು ಮಾಡಿದೆ. ನನ್ನ ಹತ್ರ ಜಾಗ ಇರಲಿಲ್ಲ. ಹದಿನೆಂಟು ಎಕರೆ ನನ್ನ ಜಾಗದ ಸಹಿತ ಕಂಪ್ಲೀಟ್ ಕಾಫಿ ತೋಟವನ್ನು ಮಾಡಿ, ಅದು ಅಡಿಕೆ ತೋಟ ಆರು ಎಕರೆ, ಕಾಫಿ ತೋ ರೋಬಸ್ಟ ಆರು ಎಕರೆ, ಅರೇಬಿಕಾ ಆರು ಎಕರೆ, ಒಟ್ಟಿಗೆ ಹದಿನೆಂಟು ಎಕರೆ ಕಾಫಿ ತೋಟನ ನೋಡ್ಕೊಂಡು ಆ ಜೊತೆಗೆ ಲೀಸಿ ನಾಲ್ಕು ಎಕರೆ ಭೂಮಿ ತಗೊಂಡು ಬಾಳೆನೂ ಮಾಡ್ದೆ. ಅದು ಕಾರಣ ಅಂತ ಸ್ವಲ್ಪ ಅದು ರೋಗ ಅದೇನೋ ಬೀಜ ಸರಿಯಾಗಲ್ಲ, ಅದು ಸ್ವಲ್ಪ ಹಾಳಾಯಿತು. ಆದರೂ ಸಹಿತ ನಾನು ಗಂಟು ಹಾಕಿದ ಬಂಡವಾಳನ ತಗೊಂಡು ನನಗೆ ಕಾಣುತ್ತೆ. ನಾನು ಏನು ಅಂತ ಒಂದು ಲೆಕ್ಕಪತ್ರ ಏನು ಕೇಳೋಕ್ಕೆ ಹೋಗಿಲ್ಲ, ಅದನ್ನು ಮಾಡ್ಕೊಂಡು ಬಂದ. ಹಾಗಾಗಿ ಈಗಲೂ ಸಹಿತ ಅಗ್ರಿಕಲ್ಚರ್ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದಾನೆ. ಅದು ಒಂದು ಹಸುರು ಸಹಿತ ಬೇಕು ಅಂತ ಮನೆಗೆ ಹಾಲಿಗೋಸ್ಕರ ಒಂದು ಹಸುನ ಸಾಕೊಂಡಿದ್ದಾನೆ. ಅದು ಹುಟ್ಟಂಥ ಕರುಗಳಲ್ಲಿ ಒಂದು ಇಟ್ಟಿಗಳದು, ಅದ್ರ ತಾಯಿ ಮಾರೋದು, ಈ ಥರ ಮಾಡಿ ಈಗಲೂ ಸಹಿತ ಒಂದು ಜೆರ್ಸಿ ಹಸು ಇದೆ ನನ್ನ ಹತ್ರ. ನಾನು ಸಹಿತ ಇದೇ ಜೀವ ಡಿಪಾರ್ಟ್ಮೆಂಟ್ ವೆಟರ್ನರಿ ಡಿಪಾರ್ಟ್ಮೆಂಟ್ಗಳಾಗಿ ಅದನ್ನು ಏನು ಶುಶ್ರೂಷೆ ಅದು ಟ್ರೀಟ್ಮೆಂಟೆಲ್ಲ ನಾನು ಮಾಡಿಕೊಡ್ತೀನಿ. Today become as a L D O ಅಂದರೆ ಲೈಫ್ ಸ್ಟಾಕ್ ಡೆವಲಪ್ಮೆಂಟ್ ಆಫೀಸರಾಗಿ ವೃತ್ತಿಯಿಂದ ನಿವೃತ್ತಿ ಹೊಂದಿದ್ದೀನಿ. ಅದಕ್ಕೆ ಏನು ಬೇಕೋ ಟ್ರೀಟ್ಮೆಂಟನ್ನು ಮಾಡಿಕೊಡ್ತೀನಿ. ಮನೆ ಹಾಲು, ಮನೇಲಿ ಬೆಣ್ಣೆ, ತುಪ್ಪ, ಮೊಸರು ಇಂಥವೆಲ್ಲ ನಮಗೆ ಸಮೃದ್ಧಿಯಾಗಿ ಸಿಗ್ತಾಯಿದೆ. ಅದು ಆಚೆ ಕಡೆ ತೋಟದಲ್ಲಿ ಮೇಯ್ಕೊಂಡು ಬರುತ್ತೆ. ಅದು ಬೇಕಾದ ಗ್ರಾಸನ್ನು ಬೆಳ್ಕೊಳ್ತಾನೆ, ಬೆಳ್ಕೊಂಡು ಮಾಡ್ಕೊಳ್ತಾ ಇದ್ದಾನೆ. ಕಾಫಿ ಸಹ ಉತ್ತಮ ಉತ್ತಮ ರೀತಿಯಲ್ಲಿ ಕಾಫಿಯನ್ನು ಬೆಳ್ಕೊಂಡು ಹೋಗ್ತಾನೆ. ವೆಬ್ ಕ್ಲಾಸಿಗೆಲ್ಲ ಹೋಗಿ ಅಟೆಂಡ್ ಮಾಡಿದ್ದಾನೆ. ಯಾವ ರೀತಿ ಯಾವ ಟೈಮಲ್ಲಿ ಯಾವ ಯಾವ ವಾತಾವರಣಕ್ಕೆ ಯಾವ ಗೊಬ್ಬರ ಹಾಕಬೇಕು, ಯಾವ ಔಷಧಿ ಹೊಡಿಬೇಕು, ಅದನ್ನೆಲ್ಲ ಸಹಿತ ಕರೆಕ್ಟಾಗಿ ಮಾಡ್ತಾರೆ. ಕೆಲವು ಮಿನರಲ್ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಕಾಫಿ ಗಿಡಕ್ಕೆ ಕೊಡೋಂಥ ಸಂದರ್ಭ ಇರುತ್ತೆ. ಜನಕ್ಕೆ ಏನಾಗುತ್ತೆ ಅಂತಂದರೆ, ಓ ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡು ಯಾವಾಗ ಬೇಕಾದ್ರೂ ಕೊಡ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಅದು ಆ ಥರ ಮಾಡೋಕ್ಕಾಗಲ್ಲ. ಅದು ಅದೇನು ಅಂತಂದರೆ, ಈ ಮಳೆ ಬಂದಂಥ ಸಂದರ್ಭದಲ್ಲಿ ಜೂನಿಂದ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಕೊಡಬಾರ್ದು ಅಂತ ಹೇಳಿ, ಯಾಕೆಂದರೆ ಚಿಗುರು ಜಾಸ್ತಿ ಆಗುತ್ತೆ, ಚಿಗುರು ಜಾಸ್ತಿ ಆದಾಗ ಏನಾಗುತ್ತೆ, ಕೊಳೆ ರೋಗ ಬರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಆ ಥರ ಕೊಡಬಾರ್ದು ಅಂತ ಅಂದ್ಬಿಟ್ಟು ಹೇಳಿ ನಮಗೆಲ್ಲ ಸಲಹೆಯನ್ನು ಕೊಟ್ಕೊಂಡು ಕಾಫಿ ತೋಟವನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಸಹಿತ ನಿವೃತ್ತಿ ಹೊಂದಿದ ಮೇಲೆ ನಮಗಿನ್ನು ಬೇರೆ ಕೆಲಸ ಏನು ಬರೋದಿಲ್ಲ. ಈ ಅಗ್ರಿಕಲ್ಚರ್ ಏನಿದೆ ಇದೆ ತೋಟನೇ ನೋಡ್ಕೊಂಡು ಈ ಕೆಲಸನೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಸಹಿತ ಈಗ ಸೆವೆನ್ ಬಿಂಗ್ ಕ್ಲಾಸ್ ಅಂತ ಅಂದ್ಬಿಟ್ಟು ನಾವು ತೋಟದ ನಿರ್ವಹಣೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ವಿಚಾರ ಬಗ್ಗೆ ಸೆವೆನ್ ಬಿಂಗ್ ಕ್ಲಾಸಲ್ಲಿ ಅಂಕ್ರೋಳಿ ಧರ್ಮಣ್ಣವ್ರು ಇದ್ದಾರಲ್ಲ, ಆ ಆ ಒಂದು ಟೀಮ್ನಲ್ಲಿ ನಾವು ಕ್ಲಾಸಿಗೆ ಹೋಗ್ತೀವಿ. ಅವರು ಯಾವ ತಿಂಗಳಿಗೆ ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಆ ವಿಚಾರ ಬಗ್ಗೆ ನಮಗೆ ಸವಿಸ್ತರವಾಗಿ ಪ್ರತಿ ತಿಂಗಳು ತಿಂಗಳಿಗೊಂದು ಕ್ಲಾಸ್ ಕೊಡ್ತಾರೆ. ಆ ಕ್ಲಾಸಂತೆ ನಾವು ಏನಿದೆಯೋ ಅದನ್ನು ತಗೊಂಬ ತಗೊಂಬಂದ್ಬಿಟ್ಟು ಆ ಏನು ಪ್ಯಾಕ್ಟ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಏನು ಮಾಡಬೇಕು ತೋಟದಲ್ಲಿ ಅನ್ನೋದನ್ನು, ಈ ನನ್ನ ಮಗ ಏನು ಅವನು ವೆಬ್ ಕ್ಲಾಸಿಗೆ ಹೋಗಿ ಅವ್ನು ಕೆಲಸ ಮಾಡ್ತಿದ್ನೋ ಅದಕ್ಕೆ ಸಪೋರ್ಟಿವ್ ಆಗಿ ನಾನು ಸಹಿತ ಅವರಿಗೆ ಇದೆಲ್ಲ ಹೀಗೆ ಹೀಗೆಲ್ಲ ಕಣಪ್ಪ ಹೀಗೆ ಮಾಡಬೇಕು, ಹೌದಪ್ಪಾಜಿ ಹಂಗೆಲ್ಲ ಹೀಗೆ ಮಾಡಬೇಕು ಅಂತ ಹೇಳಿ ನಾವೇ ಡಿಸ್ಕಸ್ ಮಾಡ್ತೀವಿ. ಅದನ್ನು ನಾವೇ ಡಿಸ್ಕಸ್ ಮಾಡಿ ಯಾವ ಟೈಮಿಗೆ ಏನೇನು ಮಾಡಬೇಕು ಅನ್ನೋದನ್ನು ಆ ಕೆಲಸ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಈ ವೀಕ್ಷಣೆಯನ್ನು ಮಾಡಿದಂಥ ಎಲ್ಲರೂ ಸಹಿತ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ಕಾರ, ಜಯಣ್ಣ ಹೈದೂರು ಮಾತಾಡ್ತಿರೋದು, ರೈತ ಜಿಲ್ಲಾ ಸಂಘದ ಉಪಾಧ್ಯಕ್ಷ, ಕೋಡಿಹಳ್ಳಿ ಬಣ. ನಾನು ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಜಾಗದಲ್ಲಿ ಪ್ರಗತಿಪರ ರೈತರನ್ನ ಗುರ್ತು ಮಾಡ್ತಿರ್ತೀನಿ. ಆ ಥರದಲ್ಲಿ ನಮ್ಮ ಯಶವಂತ್ ಅವರು ಸಿಕ್ಕಿದ್ರು. ಇವತ್ತು I T B T ಕಂಪ್ನಿಲಿ ಲಕ್ಷಾಂತರ ರೂಪಾಯಿ ಸಂಬಳ ಬಿಟ್ಬಿಟ್ಟು ಬಂದು ಕೃಷಿ ಮಾಡ್ತಾಯಿದ್ದಾರೆ. ಉತ್ತಮ ಕೃಷಿ ಹಾಕಿದ್ದಾರೆ, ಬಾಳೆ ಬೆಳೆದಿದ್ದಾರೆ. ಅಷ್ಟಲ್ಲದೆ ನಮ್ಮ ಇದರಿಂದ ರೈತರಿಗೆ ಒಂದು ಚಿಕ್ಕದಾಗಿ ಒಂದು ಸೋಲಾರ್ ಫೆನ್ಸ್ ಎಲ್ಲ ಮಾಡಿಕೊಡ್ತೀನಿ. ಯಾಕಂದರೆ ಬಡ ರೈತರುಗಳು ಪ್ರಾಣಿ ಕಾಡು ಪ್ರಾಣಿಗಳಿಂದ, ದನಗಳಿಂದ ಜಗಳಾಡಬೇಡಿ, ಒಂದು ರಕ್ಷಣೆ ಮಾಡ್ಕೊಳ್ಳಿ ಅಂತೇಳಿ. ಅದೇ ಥರ ಇವತ್ತು ಬಾಳೆ ತೋಟಕ್ಕೂ ಸೋಲಾರ್ ಫೆನ್ಸ್ ಮಾಡಿಕೊಟ್ಟಿದ್ದೆ. ಉತ್ತಮವಾಗೈತೆ, ಚೆನ್ನಾಗಿ ಒಳ್ಳೆ ಬೆಳೆ ಬೆಳೆದಿದ್ದಾರೆ. ಬಾಳೆ ಅಂತಲ್ಲ, ಪ್ರತಿಯೊಂದು ಎಲ್ಲನೂ ಬೆಳೀತಿದ್ದಾರೆ, ಮಾದರಿಯಾಗಿದ್ದಾರೆ. ಮತ್ತು ಅವರಿಗೆ ನಮ್ಮ ಕೃಷಿ ಇಲಾಖೆ ವತಿಯಿಂದ ತಾಲೂಕು ಮಟ್ಟದ ಕೃಷಿ ಪ್ರಶಸ್ತಿನೂ ಸಹ ಸಿಕ್ಕಿದೆ. ಮುಂದೆ ಜಿಲ್ಲಾ ಮಟ್ಟದ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿ ಸಿಗಲಿ, ಉತ್ತಮ ರೈತರಾಗಿ ಮುಂದೆ ಬರಲಿ ಅಂತೇಳಿ ಹೇಳ್ತೀನಿ. ಆಲ್ the best Yashwant ಅವರಿಗೆ, ಆಲ್ the best.